ಓಂ. ಅಯಂ ಸರ್ವೇಷ್ಟದಾತಾ ಮೇ ಸರ್ವಾರಿಷ್ಟನಿವಾರಕಃ ಸರ್ವೋತ್ಕೃಷ್ಟೋಯಮೇವೈಕಃ ತದೀಯೋಹಂ ಸಮೇ ಪತಿಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಯಸ್ಯ ವಾಕ್ ಕಾಮಧೇನುರ್ನಃ ಕಾಮಿತಾರ್ಥಾನ್ ಪ್ರಯಚ್ಛತಿ ಸೇವೇತಂ ಜಯಯೋಗೀಂದ್ರಂ ಕಾಮಬಾಣಚ್ಛಿದಂ ಸದಾ. ಕಾಮಧೇನುರ್ಯಥಾ ಪೂರ್ವಂ ಸರ್ವಾಭೀಷ್ಟಫಲಪ್ರದಾ ತಥಾ ಕಲೌ ವಾದಿರಾಜ ಶ್ರೀಪಾದೋ ವಿಷ್ಠತಃ ಸದಾ. ಶಾಸ್ತ್ರೇಷು ಪಾರದರ್ಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಸತ್ಯಾತ್ಮಾನಂ ಯತಿಂ ಭಜೆ. ವಾಸುದೇವ ಪದಾಸಕ್ತಮಾನಂದ ಮುನಿಮಂದಿರಂ ವಂದೇ ವಿದ್ಯಾರದಂ ನಿತ್ಯಂ ಧೇನುಪಾಚಾರ್ಯ ಸೇವಕಂ. ಹರಿ ಓಂ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನಮಸ್ಕಾರಗಳು. ಈ 3-4 ದಿನಗಳಿಂದ ವಾದಿರಾಜರ ರುಜುತ್ವದ ವಿಷಯದಲ್ಲಿ ಅಖಂಡವಾದಂತಹ ಪ್ರಮಾಣಗಳು ಅಂತ ಹೇಳಿ ಅದರ ಉಪನ್ಯಾಸ ಅಂತ ಇಟ್ಟುಕೊಂಡು ಸೋದೆ ಮಠದ ಶ್ರೀಪಾದಂಗಳವರ ಸನ್ನಿಧಾನದಲ್ಲಿ ನಾಗೇಂದ್ರಾಚಾರ್ಯರ ಪ್ರವಚನ ನಡೀತಾ ಇದೆ. ಈ ನಾಗೇಂದ್ರಾಚಾರ್ಯರ ಪ್ರವಚನವನ್ನು ಕೇಳ್ತಾ ಇರಬೇಕಾದ್ರೆ ರುಜುತ್ವದ ಸಮರ್ಥನೆ ಮಾಡುವುದು ಒಂದು ಭಾಗ, ರುಜುತ್ವದ ಸಮರ್ಥನೆ ಮಾಡೋದರ ಜೊತೆಗೆ ಬೇರೆ ಬೇರೆ ವಿಷಯಗಳ ಬಗ್ಗೆ ಅವರು ಮಾತನಾಡಿದ್ದು ಇದೊಂದು ಭಾಗ. ರುಜುತ್ವ ವಾದಿರಾಜರಿಗೆ ಇದೆ ಅಂತನ್ನುವುದರ ಬಗ್ಗೆ ಪ್ರಮಾಣಗಳನ್ನು ಕೊಡ್ತೇನೆ ಅಂತನ್ನುವ ಹೇಳುವ ಭರದಲ್ಲಿ ಅನೇಕ ಜ್ಞಾನಿಗಳ, ಅನೇಕ ಶಿಷ್ಟರ, ಅನೇಕ ಆಚಾರ್ಯರ ಅಪಮಾನವನ್ನು ಅವರು ಮಾಡ್ತಾ ಇದ್ದಾರೆ. ಯಾರು ಪ್ರವಚನವನ್ನು ಕೇಳ್ತಾ ಇದ್ದೀರಿ, ಆ ವಿಡಿಯೋಗಳನ್ನು ನೋಡಿರ್ತೀರಿ, ನಿಮ್ಮೆಲ್ಲರಿಗೂ ಗಮನಕ್ಕೂ ಕೂಡ ಅದು ಇದ್ದೇ ಇರುತ್ತದೆ. ರುಜುತ್ವದ ಸಮರ್ಥನೆಯನ್ನು ಅವರು ಅವಶ್ಯವಾಗಿ ಮಾಡಲಿ, ಯಾವುದೇ ತಕರಾರಿಲ್ಲ. ಅವರವರ ಭಾವ ಹೇಗಿರುತ್ತದೆ ಹಾಗೆ ಅವರು ಅದನ್ನು ಉಪಾಸನೆ ಮಾಡ್ತಾರೆ, ಸಮರ್ಥನೆ ಮಾಡ್ತಾರೆ, ಅದಕ್ಕೆ ತಕ್ಕ ಹಾಗೆ ಫಲಗಳನ್ನು ಪಡಿತಾ ಇರ್ತಾರೆ. ಆದರೆ ಅವರು ಹೇಳುವಂತಹ ವಿಷಯಗಳಲ್ಲಿ ಆರ್ಭಟ ಜಾಸ್ತಿ ಇದೆ. ನಿಜವಾಗಿಯೂ ಸುಳ್ಳನ್ನು ಸಮರ್ಥನೆ ಮಾಡಲಿಕ್ಕೆ ಹೊರಟಾಗ ಆರ್ಭಟ ಅಧಿಕವಾಗಿ ಮಾಡಬೇಕಾಗ್ತದೆ. ಆ ಆರ್ಭಟ ಅವರ ಪ್ರವಚನದಲ್ಲೂ ಕಾಣ್ತದೆ, ಅವಶ್ಯವಾಗಿ ಮಾಡಲಿ. ಆದರೆ ಅವರು ಹೇಳುವ ವಿಷಯಗಳನ್ನು ಅತ್ಯಂತ ಜಾಣ್ಮೆಯಿಂದ ಬೇರೆ ಕಡೆಗೆ ಬಂದ ವಿಷಯಗಳನ್ನು ಸೇರಿಸಿ ಜನರಿಗೆ ಕನ್ಫ್ಯೂಸ್ ಮಾಡ್ತಾ ವಿಷಯಗಳ ಪ್ರತಿಪಾದನೆಯನ್ನು ಮಾಡ್ತಾ ಹೋಗಿದ್ದಾರೆ. ನಾನು ಉತ್ತರಾದಿ ಮಠದ ಸ್ವಾಮಿಗಳವರ ಶಿಷ್ಯ, ಮಾಹುಲಿ ಆಚಾರ್ಯರ ಹತ್ರ ಅಧ್ಯಯನವನ್ನು ಮಾಡಿದ್ದೇನೆ. ರುಜುತ್ವದ ಬಗ್ಗೆ ಈ ಚಿಂತನ ಮಂಥನ ನಡಿಬೇಕು, ಅವಶ್ಯವಾಗಿ ನಡೀಲಿ. ಶ್ರೀಮದಾಚಾರ್ಯರು ಸ್ವಯಂ ವಾಯುದೇವರೇ ಶ್ರೀಮದಾಚಾರ್ಯರಾಗಿ ನಮಗೆ ದೊರಕಿದ್ದು ಮಹಾ ಪುಣ್ಯ ಅಂತ ನಾವು ಹೇಳುತ್ತೇವೆ. ಹಾಗಿರಬೇಕಾದರೆ ಇನ್ನೊಬ್ಬ ರುಜುಗಳು ಅವತಾರ ಮಾಡಿ ನಮಗೆ ತತ್ವೋಪದೇಶವನ್ನು ಮಾಡಿದ್ದಾರೆ ಅಂತಾದರೆ ನಮ್ಮ ಸಮಾಜಕ್ಕಿಂತ ನಮ್ಮ ಸಮಾಜಕ್ಕೆ ಇರುವಂತಹ ಭಾಗ್ಯ ಇದು ಅತ್ಯಧಿಕ ಅಂತ ಭಾವಿಸ್ತೇವೆ. ಅದರಲ್ಲಿ ಯಾವ ಸಂಶಯವೂ ಕೂಡ ಇಲ್ಲ. ಈ ರುಜುತ್ವದ ಸಮರ್ಥನೆಯನ್ನು ಮಾಡಲಿಕ್ಕೆ ಹೊರಟಾಗ ರುಜುತ್ವದ ಸಮರ್ಥನೆ ಯಾವ ರೀತಿಯಾಗಿ ಆಗಬೇಕು ಅದನ್ನು ನಾವು ವಿಚಾರ ಮಾಡೋಣ. ಅದಕ್ಕಿಂತ ಮೊದಲಿಗೆ ಅವರು ಆಡುವ ಭಾಷೆ, ಅವರು ವಿಷಯವನ್ನು ನಿರೂಪಣೆ ಮಾಡ್ತಾ ಇರಬೇಕಾದರೆ ಮಾತು ಮಾತಿಗೆ ವಾದಿರಾಜರ ರುಜುತ್ವವನ್ನು ಒಪ್ಪದೇ ಇರುವವರಿಗೆ ದುರ್ಜನರು ಅಂತ ಹೇಳೋದು, ಬೇರೆ ಬೇರೆ ಅವಾಚ್ಯವಾದಂತಹ ಶಬ್ದಗಳನ್ನು ಆಡೋದು, ಏಕವಚನದಲ್ಲಿ ಗುರು ಹಿರಿಯರನ್ನು ಕರೆಯೋದು, ಇದನ್ನು ಮೊದಲಿಗೆ ಖಂಡಿಸ್ತೇನೆ. ಇದರ ಜೊತೆಗೆ ವಾದಿರಾಜರ ಬಗ್ಗೆ ನಮ್ಮ ಗುರುಗಳ ಆಶ್ರಯದಲ್ಲಿ ಇದ್ದಾಗ, ಸ್ವಾಮಿಗಳವರ ಆಶ್ರಯದಲ್ಲಿ ಇದ್ದಾಗ ನಮ್ಮಲ್ಲಿ ವಾದಿರಾಜರ ಬಗ್ಗೆ ಯಾವ ರೀತಿಯ ಭಾವನೆ ಇದೆ ಅಂತನ್ನೋದು ಸಾಮಾನ್ಯ ಜನರಿಗೆ ಗೊತ್ತಾಗಬೇಕು. ಏಕೆಂದರೆ ನಾವೆಲ್ಲ ಬೇರೆ ದುರ್ಜನರು ಅಂತ ಹೇಳಿ ಸಾಮಾನ್ಯವಾಗಿ ರುಜುತ್ವವನ್ನು ಒಪ್ಪದೇ ಇದ್ದವರೆಲ್ಲ ವಾದಿರಾಜರ ದ್ರೋಹಿಗಳು ಅನ್ನುವ ರೀತಿಯಲ್ಲಿ ಮಾತುಗಳನ್ನು ಆಡ್ತಾ ಹೋಗಿದ್ದಾರೆ. ವಾದಿರಾಜರ ಬಗ್ಗೆ ಅಪಾರವಾದಂತಹ ಗೌರವ ನಾವು ಸಂಪಾದನೆ ಮಾಡಿದ್ದೇ ನಮ್ಮ ಆಚಾರ್ಯರಿಂದ, ಸ್ವಾಮಿಗಳಿಂದ. ಪ್ರಾಯಃ ನಮ್ಮ ವಾದಿರಾಜ ತೀರ್ಥ ಶ್ರೀಪಾದಂಗಳವರ ಮೃತ್ತಿಕಾ ವೃಂದಾವನ ನಮ್ಮ ಮುಂಬೈಯಲ್ಲಿ ಸತ್ಯಧ್ಯಾನ ತೀರ್ಥ ಶ್ರೀಪಾದಂಗಳವರ ಅಚ್ಚುಮೆಚ್ಚಿನ ಶಿಷ್ಯರಾದಂತಹ ಮಹಾವ್ಯಾಘ್ರ ಗೋಪಾಲಾಚಾರ್ಯರು ಸ್ಥಾಪನೆಯನ್ನು ಮಾಡಿದರು. 1973ನೇ ಇಸ್ವಿಯಲ್ಲಿ ಸ್ಥಾಪನೆಯಾದದ್ದು. ಸತ್ಯಧ್ಯಾನ ತೀರ್ಥ ಶ್ರೀಪಾದಂಗಳವರ ಶಿಷ್ಯರೊಬ್ಬರು ವಾದಿರಾಜ ತೀರ್ಥ ಶ್ರೀಪಾದಂಗಳವರ, ಶ್ರೀಪಾದರಾಜರ, ವ್ಯಾಸರಾಯರ ಮೃತ್ತಿಕೆಯನ್ನು ತಂದು ಸ್ಥಾಪನೆ ಮಾಡಿ ಗುರುಕುಲದಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ, ಅಲ್ಲಿ ಬಂದಂತಹ ವಿದ್ಯಾರ್ಥಿಗಳಿಗೆ ಅವರ ಬಗ್ಗೆ ಗೌರವ ಭಾವ ಮೂಡಿಸೋದಕ್ಕೆ ಆರಾಧನೆಗಳನ್ನು ಮಾಡ್ತಾ, ಅವರ ಮಹಿಮೆಗಳನ್ನು ಹೇಳ್ತಾ, ನಾವೆಲ್ಲ ಅದನ್ನು ಕೇಳ್ತಾ ಬೆಳೆದವರು. ಹಾಗಿದ್ದರೆ ವಾದಿರಾಜರ ಬಗ್ಗೆ ಘಟ್ಟದ ಮೇಲೆ ಉತ್ತರಾದಿ ಮಠದ ಅನುಯಾಯಿಗಳಾಗಲಿ, ವ್ಯಾಸರಾಯರ ಮಠದ ಅನುಯಾಯಿಗಳಾಗಲಿ, ರಾಘವೇಂದ್ರ ಮಠದ ಅನುಯಾಯಿಗಳಾಗಲಿ ಎಲ್ಲರಿಗೂ ಅಪಾರವಾದ ಗೌರವವಿದ್ದದ್ದು ನಾವು ಕಾಣ್ತೇವೆ. ಅಷ್ಟೇ ಅಲ್ಲ, ನಮ್ಮ ಮಠದ ಅನೇಕ ಸ್ತೋತ್ರ ಮಂತ್ರಗಳ ಪುಸ್ತಕಗಳಲ್ಲೂ ಕೂಡ ಎಲ್ಲ ಮಠದ ಮಹಾನುಭಾವರ ಚರಮಶ್ಲೋಕಗಳನ್ನು ಬರೆದು ಎಲ್ಲ ಶಿಷ್ಯರಿಂದ ಹೇಳಿಸಿ ಅವರ ಬಗ್ಗೆ ಗೌರವ ಮೂಡುವ ಕೆಲಸವನ್ನು ಮಾಡ್ತಾರೆ. ಹಾಗಿದ್ದರೆ ವಾದಿರಾಜರು ಮಹಾಜ್ಞಾನಿಗಳು, ಅಪರೋಕ್ಷ ಜ್ಞಾನಿಗಳು, ಮಹಾ ಸಾಧಕರು, ನಮ್ಮೆಲ್ಲರಿಗೆ ಮಹಾ ಅನುಗ್ರಹ ಮಾಡೋದಕ್ಕಾಗಿಯೇ ಭೂಮಿಯಲ್ಲಿ ಅವತಾರ ಮಾಡಿದವರು, ವಿಲಕ್ಷಣವಾದ ಕೆಲಸಗಳನ್ನು ಮಾಡಿದವರು, ಮಹಾಪಾಂಡಿತ್ಯ, ಅನೇಕ ಟೀಕಾಗ್ರಂಥಗಳನ್ನು, ಟಿಪ್ಪಣಿಗಳನ್ನು, ಸ್ವತಂತ್ರ ಗ್ರಂಥಗಳನ್ನು, ಅನೇಕ ಕನ್ನಡ ಕೃತಿಗಳನ್ನು ರಚನೆ ಮಾಡಿದವರು. ಅವರು ಬರೆದಂತಹ ಸ್ತೋತ್ರಗಳನ್ನು, ಹಾಡುಗಳನ್ನು ಹಾಡದೆ ಪ್ರಾಯ ಯಾವ ಮಾಧ್ವರೂ ಕೂಡ ಇಲ್ಲ. ಪ್ರತಿಯೊಬ್ಬರೂ ಅವರ ಆರಾಧನೆಯನ್ನು ಮಾಡ್ತಾರೆ. ಅವರು ಹೇಳಿದ ಸ್ತೋತ್ರಗಳನ್ನು ನಾವೆಲ್ಲ ಹೇಳ್ತೇವೆ. ವಾದಿರಾಜರ ಬಗ್ಗೆ ಅಷ್ಟು ಗೌರವ ನಮಗಿದೆ. ಆದರೆ ರುಜುತ್ವದ ವಿಷಯದಲ್ಲಿ ಮಾತ್ರ ವಿಪ್ರತಿಪತ್ತಿ, ಸಂಶಯ ಬರೋದಕ್ಕೆ ಕಾರಣ, ರುಜುತ್ವ ಇಲ್ಲ ಅಂತ ನಾವು ಹೇಳೋದಕ್ಕೆ ಕಾರಣ ಏನು ಅಂತ ಅನೇಕ ಜನರ ಮನಸ್ಸಿನಲ್ಲಿ ಬರಬಹುದು. ನಾಗೇಂದ್ರಾಚಾರ್ಯರು ಪ್ರವಚನವನ್ನು ಮಾಡ್ತಾ ಸ್ವಾಪ್ನ ವೃಂದಾವನಾಖ್ಯಾನ ಇದು ವಾದಿರಾಜರ ರುಜುತ್ವದ ವಿಷಯದಲ್ಲಿ ಪರಮ ಪ್ರಮಾಣ ಅಂತ ಹೇಳಿದರು. ಮಹಾನುಭಾವರ ವಚನಗಳನ್ನು ಉಲ್ಲೇಖಿಸಿದ್ದಾರೆ. ಅದರ ಜೊತೆಗೆ ಶ್ರೀಮದಾಚಾರ್ಯರ ಗ್ರಂಥಗಳಲ್ಲಿ ಬರುವಂತಹ ಯುಕ್ತಿಗಳನ್ನು ಬಳಸಿಕೊಂಡು ವಾದಿರಾಜರ ರುಜುತ್ವವನ್ನು ಸಮರ್ಥನೆ ಮಾಡುವುದಕ್ಕಾಗಿ ಪ್ರಯತ್ನವನ್ನು ಮಾಡಿದ್ದಾರೆ. ಶಿಷ್ಟಾಚಾರವನ್ನು ಪ್ರಮಾಣವಾಗಿ ಹೇಳುತ್ತಾರೆ, ಅನುಭವಗಳನ್ನು ಪ್ರಮಾಣವಾಗಿ ಹೇಳುತ್ತಾರೆ. ಇದು ಇಲ್ಲಿವರೆಗೆ ನಾನು ಕೇಳಿದ್ರಲ್ಲಿ ಕೆಲವು ಕಂಡುಕೊಂಡಂತಹ ಭಾಗಗಳು. ಮಾತು ಮಾತಿಗೆ ನಮ್ಮಲ್ಲಿ ಅಸ್ತ್ರ ಇದೆ, ಅಸ್ತ್ರಗಳ ಪ್ರದರ್ಶನ ಮಾಡ್ತೇವೆ ಇತ್ಯಾದಿ ಮಾತುಗಳನ್ನು ಆಡ್ತಾರೆ. ಇರಲಿ, ಪಾಕಿಸ್ತಾನದಲ್ಲೂ ಮಿಸೈಲ್ಗಳಿವೆ, ಅದರ ಪರಿಸ್ಥಿತಿ ಏನಿದೆ ಅಂತನ್ನೋದನ್ನು ನಾವು ಈಗಾಗಲೇ ಯುದ್ಧಗಳಲ್ಲಿ ನೋಡಿದ್ದೇವೆ. ಇಂತಹ ಅಸ್ತ್ರಗಳು ಬೇಕಾದಷ್ಟು ಇಟ್ಟುಕೊಂಡಿರ್ತಾರೆ. ನಾವು ಕೂಡ ಐರನ್ ಡೋಮ್ ಮಧ್ಯದಲ್ಲಿದ್ದೇವೆ, ಮಹಾನುಭಾವರ ವಚನಗಳು ನಮಗೆ ರಕ್ಷಾಕವಚವಾಗಿವೆ ಅಂತನ್ನೋದು ನೂರಾರು ಪ್ರಮಾಣಗಳಿಂದ ಸಿದ್ಧ ಆಗ್ತದೆ. ರುಜುತ್ವವನ್ನು ಒಪ್ಪಿಲ್ಲ ಅಂದ ಮಾತ್ರಕ್ಕೆ ವಾದಿರಾಜರ ದ್ರೋಹಿಗಳು ಅಂತ ಹೇಳ್ತಾ ಹೋದರೆ ಅದು ನಮ್ಮ ಅಪರಾಧ ಅಲ್ಲ, ನೀವು ಮಾಡುವಂತಹ ತಪ್ಪು ಗ್ರಹಿಕೆ, ತಪ್ಪು ವಿಚಾರ ಅಂತ ಇಷ್ಟೇ ನಾವು ಹೇಳಲಿಕ್ಕೆ ಸಾಧ್ಯ. ಇರಲಿ, ವಾದಿರಾಜರ ರುಜುತ್ವವನ್ನು ಹೇಳಬೇಕಾದರೆ, ವಾದಿರಾಜ ಗುರು ಸಾರ್ವಭೌಮರ ರುಜುತ್ವವನ್ನು ಸ್ಥಾಪನೆ ಮಾಡಲಿಕ್ಕೆ ಹೊರಡಬೇಕಾದರೆ ಅನೇಕ ಮಹಾನುಭಾವರ ವಚನಗಳನ್ನು ಪ್ರಮಾಣವಾಗಿ ಕೊಡಬೇಕು. ಆದರೆ ಇಲ್ಲಿ ನಾವು ಜಿಜ್ಞಾಸಾ ರೂಪದಿಂದ ಕೆಲವು ಪ್ರಶ್ನೆಗಳನ್ನು ಕೇಳ್ತೇನೆ. ಆ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಕೊಡಲಿ, ಆಗ ವಿಚಾರ ಮಾಡಲಿಕ್ಕೆ ಬರ್ತದೆ. ನಮ್ಮಲ್ಲಿ ಯಾವುದೇ ತರಹದ ಪಕ್ಷಪಾತ ಅಂತ ಅನ್ನೋದಿಲ್ಲ, ಪ್ರಮಾಣಗಳಿಗೆ ಅನುಸಾರವಾಗಿ ನಾವೆಲ್ಲ ಮುಂದೆ ನಡಿಬೇಕು. ಪ್ರಮಾಣಗಳನ್ನು ನೋಡ್ಲಿಕ್ಕೆ ಹೊರಟಾಗ ಬಹು ಪ್ರಮಾಣಗಳು ಶ್ರೀ ವಾದಿರಾಜ ಗುರು ಸಾರ್ವಭೌಮರ ರುಜುತ್ವಕ್ಕೆ ವಿರೋಧಿಯಾಗಿವೆ ಅಂತನ್ನೋದಕ್ಕಾಗಿ ಅದನ್ನು ಒಪ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ಮೊದಲೇ ಹೇಳಿದೆ, ಪ್ರಮಾಣಗಳಿಂದ ವಾದಿರಾಜರ ರುಜುತ್ವ ಸಿದ್ಧ ಆಯಿತು ಅಂತಾದರೆ ನಮ್ಮ ಮಹಾ ಸೌಭಾಗ್ಯ ಅದು. ನಮಗೆ ಇಬ್ಬಿಬ್ಬರು ರುಜು ಪದವಿಯಲ್ಲಿ ಇದ್ದವರು ರುಜುಗಳಾದಂತಹ ದೇವತೆಗಳು ನಮಗೆ ಗುರುಗಳಾಗಿ ಸಿಕ್ಕಿದ್ದಾರೆ ಅಂತ ಮಹಾ ಆನಂದವನ್ನು ಅನುಭವಿಸುವುದು ಸಾಧ್ಯ. ಆದರೆ ಮಹಾನುಭಾವರ ಟಿಪ್ಪಣಿಕಾರರ ವಚನಗಳನ್ನು ನೋಡಿದಾಗ ಆ ತರಹದ ಪ್ರಮಾಣಗಳು ನಮಗೆ ಸಿಗೋದಿಲ್ಲ. ಅದಕ್ಕೆ ಒಂದೆರಡು ಉದಾಹರಣೆಗಳನ್ನು ಕೊಡ್ತೇನೆ. ನಾಗೇಂದ್ರಾಚಾರ್ಯರು ಹೇಳಿದ ಯುಕ್ತಿಗಳು, ಅವರ ಪ್ರಮಾಣಗಳು ಯಾವ ರೀತಿಯಾಗಿ ಕುತರ್ಕಗಳಿಂದ ಕೂಡಿದೆ ಅಂತನ್ನೋದನ್ನು ಮುಂದಿನ ಅವಕಾಶ ಇದ್ದಾಗ ಅದನ್ನು ಸಮರ್ಥನೆ ಮಾಡಿ ತೋರಿಸ್ತೇನೆ. ಮೊದಲನೇದಾಗಿ ತೀರ್ಥ ಪ್ರಬಂಧದಲ್ಲಿ ನಾವು ತೀರ್ಥ ಪ್ರಬಂಧವನ್ನು ಓದ್ತಾ ಇರಬೇಕಾದರೆ ವಾದಿರಾಜ ತೀರ್ಥ ಶ್ರೀಪಾದಂಗಳವರ ಕೃತಿ ಎಲ್ಲರಿಗೂ ಗೊತ್ತಿದೆ. ನಾರಾಯಣಾಚಾರ್ಯರು ವಾದಿರಾಜ ತೀರ್ಥ ಶ್ರೀಪಾದಂಗಳವರ ಶಿಷ್ಯರಾದ ನಾರಾಯಣಾಚಾರ್ಯರು ಇದಕ್ಕೆ ಟಿಪ್ಪಣಿಯನ್ನು ಕೂಡ ಬರೆದಿದ್ದಾರೆ. ನಾರಾಯಣಾಚಾರ್ಯರು ತಮ್ಮ ಬಗ್ಗೆ ಹೇಳಿಕೊಳ್ಳುತ್ತಾರೆ. ತೀರ್ಥ ಪ್ರಬಂಧದ ವ್ಯಾಖ್ಯಾನವನ್ನು ಮಾಡ್ತಾ ಇರಬೇಕಾದ್ರೆ ಹೇಳ್ತಾರೆ, ವಾದಿರಾಜೋಕ್ತಿ ಚಾತುರ್ಯಂ ಅಶಕ್ಯಂ ಜ್ಞಾತುಮಂಜಸ ತಥಾಪಿ ವಕ್ಷೇ ತಚ್ಚಿಕ್ಷಾಂ ಅನುಸೃತ್ತೈವ ಕೇವಲಂ ಅಂತ ಹೇಳಿ ವಾದಿರಾಜರ ಅನುಗ್ರಹದಿಂದ ಅವರು ನನಗೆ ಯಾವ ರೀತಿಯಾಗಿ ಕಲಿಸಿದ್ದಾರೆ ಆ ಎಲ್ಲ ಆ ಶಿಷ್ಯನ ಲಕ್ಷಣಗಳನ್ನು ಇಟ್ಕೊಂಡು ಅವರಿಂದ ವಿದ್ಯೆಯನ್ನು ಪಡೆದು ಅವರು ಹೇಳಿದ್ದನ್ನೇ ಇಲ್ಲಿ ಬರೆಯುವ ಪ್ರಯತ್ನವನ್ನು ಮಾಡ್ತೇನೆ ಅಂತ ಹೇಳಿ ಪ್ರತಿಜ್ಞೆಯನ್ನು ಕೂಡ ಮಾಡಿದ್ದಾರೆ. ಆ ನಾರಾಯಣಾಚಾರ್ಯರು ಈ ತೀರ್ಥ ಪ್ರಬಂಧದ ವ್ಯಾಖ್ಯಾನವನ್ನು ಮಾಡ್ತಾ ಇರಬೇಕಾದ್ರೆ ಶ್ರೀಮದಾನಂದ ತೀರ್ಥರಿಗೆ ಪ್ರಾರ್ಥನೆಯನ್ನು ಮಾಡುವಂತಹ ಶ್ಲೋಕ ಆಜನ್ಮ ಭೂಮೇ ರಟತೋಖಿಲೇಶು ತೀರ್ಥೇಶು ತದ್ವರ್ಣನ ಭಾರಮೂಢ್ವಾ ಆಯಾಸಮಸ್ಮನ್ ಮೃದುಮಾನಸಸ್ಯ ವಾಯುರ್ಮುಹುಕೃಂತತು ಮಧ್ವರೂಪಿ ಅಂತ ಹೇಳಿ ಶ್ರೀಮದಾಚಾರ್ಯರಿಗೆ ಪ್ರಾರ್ಥನೆಯನ್ನು ಮಾಡ್ತಾ ಇರಬೇಕಾದ್ರೆ ಆ ಮಧ್ವರೂಪಿ ವಾಯು ಆ ಆಯಾಸಂ ಕೃಂತತು ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ದನ್ನು ನಾವು ನೋಡ್ತೇವೆ. ಇಲ್ಲಿ ನಾರಾಯಣಾಚಾರ್ಯರು ಈ ಆಯಾಸ ಶಬ್ದ ಹಾಗೂ ತದ್ವರ್ಣನ ಭಾರಂ ಅಂತನ್ನುವಲ್ಲಿ ಭಾರ ಶಬ್ದ, ಇವೆರಡು ಶಬ್ದಗಳಿಗೆ ಅರ್ಥವನ್ನು ಬರೀತಾ ಇರಬೇಕಾದ್ರೆ ಹೇಳ್ತಾರೆ, ತದ್ವರ್ಣನ ಭಾರಂ ತೇಷಾಂ ತೀರ್ಥಾನಾಂ ಸ್ತುತಿ ತತ್ರ ಯೋ ಭಾರಃ ಆಗ್ರಹ.
ಭಾರ ಅನ್ನೋದಕ್ಕೆ ಆಗ್ರಹ ಅಂತ ಅರ್ಥವನ್ನು ಮಾಡ್ತಾರೆ. ಆದರೆ ಆಗ್ರಹ ಅನ್ನೋದ್ರ ಬದಲಾಗಿ ಭಾರ ಶಬ್ದವನ್ನು ಯಾಕೆ ಆಡಿದರು ಅಂತಂದರೆ, ಆಗ್ರಹಸ್ಯ ಅಬೋಧಾದಿನ ಮಧ್ಯೆ ಮಧ್ಯೆ ಆಯಾಸ ಹೇತುತ್ವಾತ್ ಭಾರಃ ಇತ್ಯುಕ್ತಂ ಅಂತ ಹೇಳ್ತಾರೆ. ಈ ಎಲ್ಲ ವಾಕ್ಯಗಳಿಗೆ ಅರ್ಥವನ್ನು ಅವರು ತಿಳಿಸ್ಲಿ. ಇದರ ಜೊತೆಗೆ ಕೊನೆಗೆ ಬರೀತಾರೆ, ಅಬೋಧಾದಿ ಜನಿತ ಮನಸ್ತಾಪಂ ಪ್ರಬುದ್ಧ ಶಿರೋಮಣಿ ಮಧ್ವರೂಪಿ ವಾಯು ಪರಿಹರೇತ. ನಾರಾಯಣಾಚಾರ್ಯರು ಬರೆದಂತಹ ಮಾತು, ಇದರ ಬಗ್ಗೆ ಗಮನ ಇರಲಿ. ಸಾಕ್ಷಾತ್ ವಾದಿರಾಜ ತೀರ್ಥ ಶ್ರೀಪಾದಂಗಳವರ ಶಿಷ್ಯರು ಅವರು ಹೇಳ್ತಾರೆ, ಯಾವ ತರಹದ ಆಯಾಸವನ್ನು ಪರಿಹಾರ ಮಾಡಬೇಕು ಶ್ರೀಮದಾಚಾರ್ಯರು ಅಂತಂದರೆ, ಅಬೋಧಾದಿ ಜನಿತವಾದ ಮನಸ್ತಾಪ ಇದನ್ನು ನಮಗೆ ಕಳೀಲಿ ಅಂತ ಹೇಳಿ, ಯಾವ ರೀತಿಯಾಗಿ ಭಾರವನ್ನು ಹೊತ್ತ ಒಬ್ಬ ಪ್ರವಾಸಿಗ ಗಾಳಿ ಬಂದಾಗ ಆಯಾಸವನ್ನು ಪರಿಹಾರ ಮಾಡಿಕೊಳ್ಳುತ್ತಾನೆ, ಆ ರೀತಿಯಾಗಿ ಶ್ರೀಮದಾಚಾರ್ಯರು ಅಬೋಧಾದಿ ಅಜ್ಞಾನದಿಂದ ಜನಿತವಾದಂತಹ ಮನಸ್ತಾಪ ಏನಿದೆ ಇದನ್ನು ಪರಿಹಾರ ಮಾಡಲಿ ಅಂತ ಹೇಳ್ತಾರೆ. ಹಾಗಿದ್ರೆ ವಾದಿರಾಜರು ಮಹಾಜ್ಞಾನಿಗಳು ಅಂತ ನಾವು ಒಪ್ತೇವೆ. ಆದರೆ ಅಂತಹ ವಾದಿರಾಜ ತೀರ್ಥ ಶ್ರೀಪಾದಂಗಳವರ ಬಗ್ಗೆ ಬರೀತಾ ಇರಬೇಕಾದ್ರೆ ಅವರು ಆಡಿದ ವಾಕ್ಯಗಳಿಗೆ, ಅವರು ಆಡಿದ ಮಾತುಗಳಿಗೆ ನಾರಾಯಣಾಚಾರ್ಯರು ಈ ರೀತಿಯಿಂದ ಅರ್ಥವನ್ನು ಬರೀತಾರೆ ಅಂತಂದರೆ, ನಾರಾಯಣಾಚಾರ್ಯರು ವಾದಿರಾಜ ಗುರು ಸಾರ್ವಭೌಮರನ್ನ ರುಜುಗಳು ಎಂದು ಒಪ್ಪಿಲ್ಲ ಅಂತ ನಮಗೆ ಅರ್ಥ ತೋರ್ತದೆ. ಅಷ್ಟೇ ಅಲ್ಲ, ಬೇರೆ ಬೇರೆ ಕಡೆಗೆ ಎಲ್ಲ ಕಡೆಗೆ ಸ್ತೋತ್ರವನ್ನು ಮಾಡಬೇಕಾದ್ರೆ ಯಥಾಮತಿ ಶಬ್ದವನ್ನು ವಾದಿರಾಜರು ಪ್ರಯೋಗವನ್ನು ಮಾಡ್ತಾರೆ. ಆಗ ಬರಿಬೇಕಾದರೂ ಮತಿಮ್ಮನತಿಕ್ರಮ್ಯ ಬುದ್ಧ್ಯನುಸಾರೇಣ ಅಂತ ಬರೀತಾರೆ. ಶ್ರೀಮದಾಚಾರ್ಯರು ಶಕ್ತಿತಃ ಅಂತ ಪದವನ್ನು ಹಾಕಿದಾಗ ಲೇಷತಃ ಅಂತ ಬದಲು ಮಾಡಿದಂತೆ ಇಲ್ಲಿ ಬೇರೆ ಅರ್ಥವನ್ನಾದರೂ ಕನಿಷ್ಠ ಹೇಳಬಹುದಾಗಿತ್ತು. ಆದರೆ ಬುದ್ಧ್ಯನುಸಾರವಾಗಿ ಸ್ತೋತ್ರವನ್ನು ಮಾಡ್ತೇನೆ ಅಂತನ್ನುವುದಕ್ಕೆ ನಾರಾಯಣಾಚಾರ್ಯರು ಅದೇ ರೀತಿಯಿಂದ ಅರ್ಥವನ್ನು ಬರೆದು ಕೊಡ್ತಾರೆ. ಇದನ್ನೆಲ್ಲ ನೋಡಿದಾಗ ವಾದಿರಾಜ ತೀರ್ಥ ಶ್ರೀಪಾದಂಗಳವರ ಸಾಕ್ಷಾತ್ ಶಿಷ್ಯಂದರಿಗೆ ವಾದಿರಾಜ ತೀರ್ಥ ಗುರು ಸಾರ್ವಭೌಮರು ರುಜುಗಳು ಅಂತ ಒಪ್ಪಿಲ್ಲ ಅಂತ ನಮಗೆ ತಿಳಿದು ಬರ್ತದೆ. ಇಲ್ಲ, ಈ ನಾರಾಯಣಾಚಾರ್ಯರ ಮಾತುಗಳನ್ನು ನಾವು ಪ್ರಮಾಣವಾಗಿಯೇ ಹಿಡಿಯೋದಿಲ್ಲ, ಅದು ಅಪ್ರಮಾಣ ಅಂತನ್ನೋದಾದರೆ ಯಾವ ನಾರಾಯಣಾಚಾರ್ಯರ ಮಾತಿನ ಮೇಲೇನೆ ನವವೃಂದಾವನದಲ್ಲಿ ಟೀಕಾಕೃತ್ಪಾದರು ಇದ್ದಾರೆ ಅಂತ ಸಮರ್ಥನೆ ಮಾಡಬೇಕಾದರೆ ವಾದಿರಾಜರ ವಚನ ಪ್ರಮಾಣ ಅಂತ ಹೇಳ್ತಾರೆ. ವಾದಿರಾಜರು ಎಲ್ಲೂ ಶಬ್ದದಿಂದ ಹೇಳಿಲ್ಲ ಅಂತ ಕೇಳಿದಾಗ ಈ ನಾರಾಯಣಾಚಾರ್ಯರ ಮಾತನ್ನೇ, ಅದು ಇಲ್ಲದೇ ಇರುವಂತಹ ಮಾತು, ಗಜಗೌಹರಸ್ಥಂ ಗಜಗೌಹರೆ ಇತ್ಯಾದಿ ವಿವಾದಗಳಿವೆ ಇರಲಿ, ಆದರೆ ಇದೇ ನಾರಾಯಣಾಚಾರ್ಯರ ಮಾತನ್ನೇ ಪ್ರಮಾಣವಾಗಿ ಕೊಡ್ತಾರೆ. ಒಂದು ಕಡೆಗೆ ಪ್ರಮಾಣ, ಇನ್ನೊಂದು ಕಡೆಗೆ ಅಪ್ರಮಾಣ ಅಂತ ಹೇಳಿದರೆ ಹೇಗೆ ನಡೀತದೆ? ಈ ತರಹದ ಮಾತುಗಳನ್ನು ನಾವು ನೋಡಿದಾಗ ವಾದಿರಾಜತೀರ್ಥ ಶ್ರೀಪಾದಂಗಳವರು ರುಜುಗಳು ಅಂತನ್ನೋದಾಗಿ ನಾವು ತಿಳಿಯೋದು ಅಸಾಧ್ಯವಾಗ್ತದೆ. ಅಷ್ಟೇ ಅಲ್ಲ, ಅನೇಕ ಮಾತುಗಳನ್ನು ನಾಗೇಂದ್ರಾಚಾರ್ಯ ಹೇಳ್ತಾ ಹೋದರು, ಆದರೆ ಯಾವ ಮಾತುಗಳಲ್ಲೂ ಶಕ್ತಿ ಇಲ್ಲ. ನೋಡಲಿಕ್ಕೆ ಆಢ್ಯತ, ಆಡಂಬರ ಅಧಿಕವಾಗಿ ಕಾಣಿಸ್ತಾ ಇದೆ. ಆಡಿದ ಪ್ರತಿ ಮಾತುಗಳನ್ನು ಯಾವ ರೀತಿಯಾಗಿ ತಪ್ಪು ಅಂತ ನಾವು ತೋರಿಸಿಕೊಡುವ ಪ್ರಯತ್ನವನ್ನು ಮಾಡೇ ಮಾಡ್ತೇವೆ. ಅವರು ಪೂರ್ಣ ತಮ್ಮಲ್ಲಿರುವ ಅಸ್ತ್ರಗಳ ಸಾಮರ್ಥ್ಯವನ್ನು ತೋರಿಸಲಿ, ಅದಾದ ಮೇಲೆ ನಾವು ನಮ್ಮ ಅಸ್ತ್ರಗಳ ಸಾಮರ್ಥ್ಯ, ನಮ್ಮ ರಕ್ಷಾ ಕವಚಗಳು ಯಾವ ರೀತಿಯಾಗಿದೆ ಅಂತನ್ನೋದನ್ನು ತೋರಿಸ್ತೇವೆ. ಮೇಲಿಂದ ಮೇಲೆ ಆ ವಿಜಯದಾಸರ ಹಾಡುವನ್ನು, ಸುಳಾದಿಯನ್ನು ಪ್ರಮಾಣವಾಗಿ ಕೊಡ್ತಾ ವಿಜಯದಾಸರು ವಾದಿರಾಜರನ್ನು ರುಜುಗಳು ಎಂದು ಒಪ್ಪಿದ್ದಾರೆ. ವಿಜಯದಾಸರು ಒಪ್ಪಿದ್ದಾರೆ ಅಂದಮೇಲೆ ನಾವೆಲ್ಲ ಒಪ್ಪಬೇಕು ಅಂತ ಹೇಳ್ತಾರೆ. ವಿಜಯದಾಸರ ಅನೇಕ ಸುಳಾದಿಗಳಿವೆ. ವ್ಯಾಸಮುನಿಯ ಭಾವಗರ್ಭ ಶ್ರೀಮದಾಚಾರ್ಯರು ಬಲ್ಲರಯ್ಯ, ವ್ಯಾಸ ಶಿಷ್ಯರ ಭಾವಗರ್ಭ ಜಯಮುನಿರಾಯ ಬಲ್ಲರಯ್ಯ, ಲೇಸು ಜಯಾರ್ಯರ ಭಾವಗರ್ಭ ಮುನಿವ್ಯಾಸರಾಯ ಬಲ್ಲರಯ್ಯ, ವ್ಯಾಸರಾಯರ ಭಾವಗರ್ಭ ವಿಜಯೀಂದ್ರ ವಾದಿರಾಜರು ಬಲ್ಲರಯ್ಯ. ಇದು ಕೂಡ ವಿಜಯದಾಸರ ಸುಳಾದಿಯೇ. ಒಂದು ವೇಳೆ ವಿಜಯದಾಸರಿಗೆ ವಾದಿರಾಜರು ರುಜುಗಳು ಅನ್ನುವುದು ಸಮ್ಮತವಾಗಿದ್ದರೆ, ಇಲ್ಲಿ ಶ್ರೀಮದಾಚಾರ್ಯರ ತರುವಾಯ ಟೀಕಾಕೃತ್ಪಾದರ ಹೆಸರನ್ನು ಹೇಳಿ, ವ್ಯಾಸರಾಯರ ಹೆಸರನ್ನು ಹೇಳಿ, ತರುವಾಯ ವಿಜಯೀಂದ್ರರ ಹೆಸರನ್ನು ಹೇಳಿ ವಾದಿರಾಜರ ಹೆಸರನ್ನು ಉಲ್ಲೇಖ ಮಾಡ್ತಾರೆ ಅಂತಾದರೆ ತಾರತಮ್ಯವನ್ನು ಅವರು ಬಿಡಲಿಲ್ಲ. ಎಲ್ಲದಕ್ಕೂ ಸಾವಕಾಶ ಮಾಡ್ತೀವಿ ಅಂತ ಹೇಳೋದಾದರೆ ನಿಮ್ಮ ಮಾತುಗಳು ಅತ್ಯಂತ ಸಾವಕಾಶ, ನಿರವಕಾಶ ಪ್ರಮಾಣ, ನೀವು ಹೇಳಿದ್ದು ಯಾವುದೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಸಮರ್ಥನೆಯನ್ನು ನಾವು ಮಾಡ್ತೇವೆ. ಇಲ್ಲಿ ವಿಜಯದಾಸರಿಗೆ ವಾದಿರಾಜರು ರುಜುಗಳು ಅನ್ನುವ ಭಾವದಿಂದ ಈ ತಾರತಮ್ಯವನ್ನು ಹೇಳಿಲ್ಲ. ಹಾಗಿದ್ದರೆ ರುಜುಗಳು ಅಂತ ಹೇಳುವ ವಾದಿರಾಜರ ಸುಳಾದಿಗಳೇನಿವೆ ಅದನ್ನು ಪರೀಕ್ಷೆ ಮಾಡಬೇಕು. ಅದು ಅವರು ಬರೆದದ್ದು ಅಲ್ಲೋ ನಿರ್ಣಯವನ್ನು ಮಾಡಿಕೊಳ್ಳಬೇಕು. ಸುಮ್ಮನೆ ಯಾರೋ ಹಾಡುಗಳನ್ನು ಬರೆಯೋದು, ವಿಜಯದಾಸರ ಹೆಸರನ್ನು ಹೇಳೋದು, ದಾಸರ ವರೆಣ್ಯರ ಹೆಸರುಗಳನ್ನು ಹೇಳಿ ತಮ್ಮ ಕಾರ್ಯ ಸಾಧನೆ ಮಾಡುವಂಥ ನಯವಂಚಕರು ಬೇಕಾದಷ್ಟು ಜನ ನೋಡೋದಕ್ಕೆ ನಮಗೆ ಇವತ್ತಿನ ದಿವಸ ಸಿಗ್ತಾರೆ. ಬೇರೆ ಬೇರೆ ಮಾತುಗಳಿಗೆ ಅರ್ಥವನ್ನು ಬೇರೆ ಬೇರೆ ಮಾಡಿದ್ದಿದೆ. ಇನ್ನೊಂದು ಸುಮ್ಮನೆ ಉಲ್ಲೇಖ ಮಾಡ್ತೇನೆ. ಈ ಗುರುವರ್ಥ ದೀಪಿಕಾದೊಳಗೆ ಆನಂದ ತೀರ್ಥಾಖ್ಯ ಗುರೋಹೋ ತಥಾ ವ್ಯಾಸಸ್ಯ ತದ್ಗುರೋ ಭಾರತ್ಯಾಹ ತತ್ವದೇವಾನಾಂ ಕೃಪಯ ನ ಸ್ವಶಕ್ತಿತಃ ಅನ್ನುವಲ್ಲಿ ಶ್ರೀಮದಾಚಾರ್ಯರಿಗೆ ನಮಸ್ಕಾರ ಮಾಡಿದ್ದಿದೆ. ಇರಲಿ, ಸಾಧನೆಯಲ್ಲಿ ಮುಂದಿದ್ದಾರೆ, ನಮಸ್ಕಾರ ಮಾಡಿದ್ದಾರೆ ಅಂತಂದರೆ ಭಾರತ್ಯಾಹ ತತ್ವದೇವಾನಾಂ ಕೃಪಯ ಅಂತ ಹೇಳಿ ಭಾರತೀ ದೇವಿಯ ಕೃಪೆಯನ್ನು ಕೂಡ ಇಲ್ಲಿ ಅಪೇಕ್ಷೆ ಪಡ್ತಾರೆ. ತತ್ವದೇವಾನಾಂ ಕೃಪಯ ಅಂತ ಹೇಳಿ ತತ್ವದೇವತೆಗಳ ಕೃಪೆಯನ್ನು ಇಲ್ಲಿ ಅಪೇಕ್ಷೆ ಪಡ್ತಾರೆ. ಅವರು ವಿದ್ವಾಂಸರಿದ್ದವರು ಇದನ್ನು ಅರ್ಥ ಬೇಕಾದಾಗಿ ಮಾಡಬಹುದು. ಭಾರತ್ಯಾಹ ತತ್ವದೇವಾನಾಂ ಕೃಪಯ ನ ಸ್ವಶಕ್ತಿತಃ, ನಾನು ಸ್ವಶಕ್ತಿಯಿಂದ ಮಾಡ್ತೇನೆ, ಇವರು ಯಾರೂ ಕೃಪಾ ಬೇಕಾಗಿಲ್ಲ ಅನ್ನುವ ಅರ್ಥವನ್ನು ಮಾಡಬಹುದು. ಶಬ್ದಗಳ ಮೇಲೆ ಸರ್ಕಸ್ ಮಾಡುವವರು ಬೇಕಾದಷ್ಟು ಜನ ಇದ್ದಾರೆ. ಆದರೆ ನ್ಯಾಯಸುಧಾ ಗುರುವರ್ಥ ದೀಪಿಕಾದೊಳಗೆ ಇಲ್ಲಿ ನ ಶಬ್ದ ಆದರೂ ಇದೆ, ಅಲ್ಲಿ ವಾಯುಂ ಸರಸ್ವತಿಂ ನತ್ವಾ ತತ್ಕರುಣಾ ಸತ್ವಾತ್ ರಮೇ ನ್ಯಾಯ ಸುಧಾಂಬುದವು ಅಂತ ಹೇಳಿ ಆ ಸರಸ್ವತಿಗೆ ನಮನ ಮಾಡಿದ್ದಿದೆ. ಇಲ್ಲಿ ನೈ ಇದ್ದದ್ದಕ್ಕಾಗಿ ನೀವೇನೋ ಸರ್ಕಸ್ ಮಾಡಬಹುದು, ಅಲ್ಲಿ ನತ್ವ ಅಂತಿದೆ, ಅಲ್ಲೇನು ಸರ್ಕಸ್ ಮಾಡ್ಲಿಕ್ಕೆ ಸಾಧ್ಯ ಇದೆ? ಇಷ್ಟಾಗಿ ಗ್ರಂಥವನ್ನು ಬರೀತಾ ಇರಬೇಕಾದ್ರೆ ಯಾರ ಕೃಪೆಯಿಂದ ಇದನ್ನು ಬರೀತೇನೆ ಅಂತ ಹೇಳಬೇಕೇ ಹೊರತು ಗ್ರಂಥ ಬರೆಯೋದಕ್ಕೆ ಯಾರ್ಯಾರ ಕೃಪಾ ಬೇಡ ಅವರದೆಲ್ಲ ಹೆಸರು ಬರೆಯುವ ಕಾರಣ ಇರೋದಿಲ್ಲ. ಇದೊಂದು ಕಾಮನ್ ಸೆನ್ಸು. ಯಾವುದೇ ಗ್ರಂಥವನ್ನು ಬರೀಬೇಕಾದರೆ ಗುರುಗಳ ಸ್ಮರಣೆ, ಆ ಗ್ರಂಥವನ್ನು ಬರೀಬೇಕಾದರೆ ಯಾರ ಕಾರುಣ್ಯದ ಅಪೇಕ್ಷೆ ಇದೆ ಅವರ ಸ್ಮರಣೆಯನ್ನು ಮಾಡ್ತಾರೆ ಹೊರತು ಯಾರ್ಯಾರದು ಕಾರುಣ್ಯ ಬೇಡ ಅವರದೆಲ್ಲ ಹೆಸರು ಕೊಡ್ತಾ ಹೋಗ್ಬೇಕಾ ಇವರು? ಕೊಡುವ ಕಾರಣ ಇಲ್ಲ. ಹೀಗೆ ಶಬ್ದಗಳನ್ನು ನೀವು ಜನರಿಗೆ ಮೋಸ ಮಾಡೋದಕ್ಕಾಗಿ ಬೇರೆ ಬೇರೆ ಅನ್ವಯಗಳನ್ನು ತೋರಿಸಬಹುದು. ಆದರೆ ಪ್ರಾಮಾಣಿಕವಾಗಿ ಆ ಗ್ರಂಥಗಳನ್ನು ಬರಿಬೇಕಾದರೆ ವಾದಿರಾಜ ತೀರ್ಥ ಶ್ರೀಪಾದಂಗಳವರ ಹಾರ್ದ ಏನಿದೆ ಅದನ್ನು ತಿಳಿಯುವ ಪ್ರಯತ್ನ ಮಾಡಬೇಕು. ಶಿಷ್ಟರಾದಂತಹ ಅನೇಕ ಯತಿವರೆಣ್ಯರು, ವಾದಿರಾಜ ತೀರ್ಥ ಶ್ರೀಪಾದಂಗಳವರ ತರುವಾಯ ಬಂದಂತಹ ಅನೇಕ ಯತಿವರೆಣ್ಯರಿದ್ದಾರೆ. ರಘುತ್ತಮ ತೀರ್ಥರಿದ್ದಾರೆ, ವಿದ್ಯಾಧೀಶ ತೀರ್ಥರು, ವೇದೇಶ ತೀರ್ಥರು, ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರು, ಬೇರೆ ಬೇರೆ ಮಠದ ಅನೇಕ ವ್ಯಾಖ್ಯಾನಕಾರರು, ಟೀಕೆ ಟಿಪ್ಪಣಿಯನ್ನು ಬರೆದವರು ಸುಮತೀಂದ್ರರಿದ್ದಾರೆ, ಧೀರೇಂದ್ರರಿದ್ದಾರೆ, ವಾದೀಂದ್ರರಿದ್ದಾರೆ. ಇವರ್ಯಾರೂ ಕೂಡ ವಾದಿರಾಜ ತೀರ್ಥ ಶ್ರೀಪಾದಂಗಳವರನ್ನು ರುಜುಗಳು ಅಂತ ಒಪ್ಪಿದ್ದಿಲ್ಲ. ಇಲ್ಲ, ಎಲ್ಲ ವಿಷಯಗಳನ್ನು ಹೇಳುವ ಕಾರಣ ಇಲ್ಲ, ಅದಕ್ಕಾಗೇನೆ ಒಬ್ಬೊಬ್ಬರು ಮೀಸಲಿರ್ತಾರೆ, ಅವರೇ ಆ ವಿಷಯವನ್ನು ಜಗತ್ತಿಗೆ ಮುಟ್ಟಿಸಬೇಕು ಅಂತನ್ನೋದಾದರೆ ಬಿಡಲಿ. ಆದರೆ ವ್ಯಾಸರಾಯರ ಬರೆದ ಗ್ರಂಥಗಳನ್ನು ಬೇರೆ ಬೇರೆ ಅನೇಕ ಮಹಾನುಭಾವರು ಬರೆದಂತಹ ಟಿಪ್ಪಣಿ ವಾಕ್ಯಗಳನ್ನು ಉದಾಹರಿಸಿದ್ದನ್ನು ನಾವು ನೋಡ್ತೇವೆ. ಚಂದ್ರಿಕಾ ವಾಕ್ಯಗಳನ್ನು ಉದಾಹರಿಸಿದ್ದು ನೋಡ್ತೇವೆ. ಸಮಕಾಲೀನರಾದಂತಹ ಟಿಪ್ಪಣಿಕಾರರು ಕೂಡ ತಮ್ಮ ಕಾಲದಲ್ಲಿ ಸಿಕ್ಕಂತಹ ಟಿಪ್ಪಣಿಗಳನ್ನು ಇಟ್ಕೊಂಡು ಅನ್ನೇತು ಕೇಚಿತ್ತು ಅಂತ ಹೇಳಿ ಆ ವ್ಯಾಖ್ಯಾನಗಳನ್ನು, ಅವರು ಬರೆದಂತಹ ವಿಶೇಷಾಂಶಗಳನ್ನು ಉಲ್ಲೇಖ ಮಾಡಿದ್ದನ್ನು ನಾವು ಕಾಣ್ತೇವೆ. ಆದರೆ ವಾದಿರಾಜ ತೀರ್ಥ ಶ್ರೀಪಾದಂಗಳವರು ಬರೆದಂತಹ ಗ್ರಂಥಗಳ ಉಲ್ಲೇಖವನ್ನು ಈ ಯಾವ ಟಿಪ್ಪಣಿಕಾರರು ಮಾಡಿದ್ದು ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ರುಜುತ್ವ ಇದು ಗುಹ್ಯವಾಗಿರಲಿ, ಅದನ್ನು ನಾವು ಅರ್ಥ ಮಾಡಿಕೊಳ್ಳೋದಕ್ಕೆ ಎಲ್ಲರಿಗೂ ಒಮ್ಮೆ ಸಾಧ್ಯ ಇಲ್ಲ, ಎಲ್ಲರಿಗೂ ಒಮ್ಮೆ ಹೇಳುವಂಥ ವಿಷಯವಲ್ಲ ಅಂತ ಇತ್ಯಾದಿ ಅನೇಕ ಮಾತುಗಳನ್ನು ಹೇಳಿದ್ದಾರೆ. ಅದೆಲ್ಲದಕ್ಕೂ ಉತ್ತರಗಳನ್ನು ಕೊಡ್ತೇವೆ. ಆದರೆ ಅವರ ಬಗ್ಗೆ ಈ ಭಾವನೆ ಇದ್ದಾಗ, ಅವರು ದೊಡ್ಡವರು ಅಂತನೋ ಭಾವನೆ ಇದ್ದಾಗಲೂ ಕೂಡ ಅವರು ಬರೆದ ಗ್ರಂಥಗಳನ್ನು ಉಲ್ಲೇಖ ಮಾಡಿಲ್ಲ ಅಂತನೋದಾದರೆ ರುಜುತ್ವದ ಒಪ್ಪಿಗೆ ಈ ಯಾವ ಪೂರ್ವಾಚಾರ್ಯರಿಗೆ, ನಮ್ಮ ಶಿಷ್ಟರಿಗೆ ಸಂಪ್ರದಾಯದಲ್ಲಿ ರುಜುತ್ವವನ್ನು ಒಪ್ಪಿಲ್ಲ ಅಂತನ್ನೋದು ನಮಗೆ ತಿಳಿದು ಬರ್ತದೆ. ಇದರ ಬಗ್ಗೆ ಅವರು ಕೊಟ್ಟಂತಹ ಐದೈದು ಪ್ರಮಾಣಗಳೇನಿವೆ, ಆ ಎಲ್ಲ ಪ್ರಮಾಣಗಳನ್ನು ಅವರು ಯಾವ ರೀತಿಯಾಗಿ ತಾತ್ಪರ್ಯ ನಿರ್ಣಯದ ವಾಕ್ಯಗಳನ್ನು, ಸುಧಾ ವಾಕ್ಯಗಳನ್ನು ಇಟ್ಕೊಂಡು ಜನರಿಗೆ ಕನ್ಫ್ಯೂಸ್ ಮಾಡೋದಕ್ಕೆ ಹೊರಟಿದ್ದಾರೆ, ಅದನ್ನು ಕೂಡ ಎಳೆ ಎಳೆಯಾಗಿ ಬಿಡಿಸಿ ನಿಮ್ಮೆಲ್ಲರ ಮುಂದೆ ಇಡ್ತೇನೆ. ವಾದ ನಡೀಲಿ, ಚೆನ್ನಾಗಿ ಪ್ರಶ್ನೋತ್ತರಗಳಾಗಲಿ, ತತ್ವ ಇದು ನಮಗೆ ನಿಶ್ಚಯ ಆಗಲಿ, ಏನೂ ತಪ್ಪಿಲ್ಲ. ಆದರೆ ಇದರ ಮಧ್ಯದಲ್ಲಿ ಆ ದುರ್ಜನರ ಸಹವಾಸ, ರುಜುತ್ವವನ್ನು ಒಪ್ಪದೇ ಇದ್ದವರು ಅವರ ಅತ್ಯಂತ ದುರ್ಜನರು, ಅವರ ಸಹವಾಸ ಮಾಡಬಾರದು, ಅವರ ಹತ್ತಿರ ಹೋಗಬಾರದು. ಈ ಎಲ್ಲ ಮಾತುಗಳನ್ನು ಆಡೋದೇನಿದೆ ಆ ಸಭೆಗೆ ಶೋಭೆಯನ್ನು ತಂದುಕೊಡುವಂಥದ್ದಲ್ಲ. ಇದರ ಬಗ್ಗೆಯೂ ಕೂಡ ಕೆಲವು ಮಾತುಗಳನ್ನು ಹೇಳೋದಿದೆ. ಮುಂದಿನ ವಿಡಿಯೋಗಳಲ್ಲಿ ಆ ವಿಚಾರಗಳನ್ನು ತಿಳಿಸ್ತೇನೆ. ಶ್ರೀಕೃಷ್ಣ.